ಇಂದಿನಿಂದ ಎರಡ್ ಸಾವಿರದ ಇಪ್ಪತ್ತೈದರ ಆಷಾಢ ತುಳಸಿಗೆ ಇವುಗಳನ್ನು ಅರ್ಪಿಸಿದರೆ ನೀವೇ ಶ್ರೀಮಂತರು. ಆಷಾಡ ಮಾಸವು ಹೆಚ್ಚು ಮಹತ್ವವುಳ್ಳ ಮಾಸವಾಗಿದ್ದು, ಎರಡ್ ಸಾವಿರದ ಇಪ್ಪತ್ತೈದರ ಆಷಾಢ ಮಾಸವು ಜೂನ್ ಇಪ್ಪತ್ತೈದರಂದು ಬುಧವಾರದ ದಿನ ಆರಂಭವಾಗುತ್ತಿದ್ದು, ಜುಲೈ ಇಪ್ಪತ್ನಾಲ್ಕರಂದು ಗುರುವಾರದ ದಿನದಂದು ಮುಕ್ತಾಯಗೊಳ್ಳುವುದು. ಎರಡ್ ಸಾವಿರದ ಇಪ್ಪತ್ತೈದರ ಆಷಾಢ ಮಾಸದ ಸಮಯದಲ್ಲಿ ನಾವು ತುಳಸಿ ಗಿಡವನ್ನು ಹೇಗೆ ಪೂಜಿಸಬೇಕು? ಆಷಾಢದಲ್ಲಿ ತುಳಸಿ ಗಿಡಕ್ಕೆ ಯಾವ ವಸ್ತುಗಳನ್ನು ಅರ್ಪಿಸಬೇಕು? ಹಿಂದೂ ಧರ್ಮದಲ್ಲಿನ ಮಾಸಗಳಲ್ಲಿ ಆಷಾಢ ಮಾಸಕ್ಕೆ ಹೆಚ್ಚಿನ ಮಹತ್ವ. ಯಾಕೆಂದರೆ ಈ ಮಾಸವು ಪಿತೃಗಳೊಂದಿಗೆ ಸಂಬಂಧವನ್ನು ಹೊಂದಿರುವ ಮಾಸವಾಗಿದೆ. ಆಷಾಢ ಮಾಸದಲ್ಲಿ ಪಿತೃಪೂಜೆಯನ್ನು ಮಾಡಲಾಗುತ್ತದೆ. ಪಿತೃಗಳ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಶ್ರಾದ್ದ, ತರ್ಪಣ, ಪಿಂಡದಾನದಂತಹ ಕೆಲಸಗಳನ್ನು ಮಾಡಲಾಗುವುದು. ಆಷಾಢ ಮಾಸದಲ್ಲಿ ಪಿತೃಗಳನ್ನು ಮಾತ್ರವಲ್ಲದೆ ತುಳಸಿ ಗಿಡವನ್ನು ಕೂಡ ಪೂಜಿಸುವ ಸಂಪ್ರದಾಯವಿದೆ. ಆಷಾಢ ದಿನದಲ್ಲಿ ತುಳಸಿ ಗಿಡದ ಮಹತ್ವ ಅಧಿಕವಾಗಿರುತ್ತದೆ. ಆಷಾಢ ಮಾಸದಲ್ಲಿ ತುಳಸಿ ಗಿಡಗಳಿಗೆ ಇವುಗಳನ್ನು ಅರ್ಪಿಸುವುದರಿಂದ ನಿಮ್ಮ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತು ನೆಲೆಯಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರ ಆಷಾಢದಲ್ಲಿ ನಾವು ಯಾವ ವಸ್ತುಗಳನ್ನು ದಾನ ಮಾಡಬೇಕು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ದೀಪ ಹಚ್ಚಿಡಿ. ಆಷಾಢ ಮಾಸದ ಪ್ರತಿ ಗುರುವಾರದ ದಿನದಂದು ಮುಂಜಾನೆ ಮತ್ತು ಸಂಜೆ ಸಮಯದಲ್ಲಿ ತುಳಸಿ ಗಿಡದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿಡಬೇಕು. ತುಳಸಿ ಗಿಡದ ಬಳಿ ತುಪ್ಪದ ದೀಪವನ್ನು ಹಚ್ಚಿಡುವುದರಿಂದ ಲಕ್ಷ್ಮೀನಾರಾಯಣರ ಆಶೀರ್ವಾದ ದೊರೆಯುವುದು. ಇದು ನಿಮಗೆ ಧನ ಸಂಪತ್ತನ್ನು ತಂದುಕೊಡುವುದು ಎನ್ನುವ ನಂಬಿಕೆ ಇದೆ. ಹಾಗಾಗಿ ಆಷಾಢ ಮಾಸದ ಗುರುವಾರದ ದಿನದಂದು ತುಳಸಿ ಗಿಡದ ಬಳಿ ತುಪ್ಪದ ದೀಪವನ್ನು ಹಚ್ಚಿಡಿ. ಕೆಂಪು ಬಣ್ಣದ ಚುನರಿ ಅರ್ಪಿಸಿ. ತುಳಸಿಗೆ ಕೆಂಪು ಬಣ್ಣದ ಚುನರಿಯನ್ನು ಅರ್ಪಿಸುವುದು ಹೆಚ್ಚು ಮಹತ್ವದ್ದಾಗಿದೆ. ಈ ಕಾರಣಕ್ಕಾಗಿ ಆಷಾಢ ಮಾಸದ ಅಮಾವಾಸ್ಯೆಯ ದಿನದಂದು ಅಥವಾ ಆಷಾಢ ಮಾಸದ ಪೂರ್ಣಿಮಾ ದಿನದಂದು ತುಳಸಿ ಗಿಡಕ್ಕೆ ಕೆಂಪು ಬಣ್ಣದ ಚುನರಿಯನ್ನು ಅರ್ಪಿಸಬೇಕು. ಈ ರೀತಿ ಕೆಂಪು ಬಣ್ಣದ ಚುನರಿಯನ್ನು ತುಳಸಿಗೆ ಅರ್ಪಿಸುವುದರಿಂದ ಅದು ನಿಮಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಹಳದಿ ಬಣ್ಣದ ದಾರ ಕಟ್ಟಿ. ಆಷಾಢ ಮಾಸದಲ್ಲಿ ತುಳಸಿ ಗಿಡಕ್ಕೆ ಹಳದಿ ಬಣ್ಣದ ದಾರವನ್ನು ಕಟ್ಟಬೇಕು. ಹಳದಿ ಬಣ್ಣದ ದಾರವನ್ನು ತೆಗೆದುಕೊಂಡು ನೂರ ಎಂಟು ಗಂಟುಗಳನ್ನು ತುಳಸಿ ಗಿಡಕ್ಕೆ ಕಟ್ಟಿ, ಒಂದು ವೇಳೆ ಕಟ್ಟಲು ಸಾಧ್ಯವಾಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ಈ ದಾರವನ್ನು ತುಳಸಿ ಗಿಡಕ್ಕೆ ಸುತ್ತಬಹುದು. ಆಷಾಢ ಮಾಸದಲ್ಲಿ ಇದನ್ನು ಅವಿವಾಹಿತ ಮಹಿಳೆಯರು ಅಥವಾ ಕನ್ಯೆಯರು ಮಾಡಬೇಕು. ಇದರಿಂದ ಅವರಿಗೆ ಕಂಕಣ ಬಲ ಕೂಡಿ ಬರುತ್ತದೆ. ಅವರ ವಿವಾಹದಲ್ಲಿನ ಸಮಸ್ಯೆಗಳು ಪರಿಹಾರವಾಗುವುದು.
ಕೇಸರಿಯನ್ನು ಇಡಿ. ಆಷಾಡ ಮಾಸವು ವಿಷ್ಣು ದೇವನಿಗೆ ಸಮರ್ಪಿತವಾದ ಮಾಸವಾಗಿದೆ. ವಿಷ್ಣು ಆಷಾಡ ಮಾಸದ ಅಧಿಪತಿಯಾಗಿರುತ್ತಾನೆ. ಹಾಗಾಗಿ ಆಷಾಡ ಮಾಸದಲ್ಲಿ ನಾವು ವಿಷ್ಣು ದೇವನನ್ನು ಪೂಜಿಸಬೇಕು. ತುಳಸಿ ಕೂಡ ವಿಷ್ಣುವಿಗೆ ಪ್ರಿಯವಾದ ಒಂದು ವಸ್ತುವಾಗಿದೆ. ಆಷಾಡ ಮಾಸದಲ್ಲಿ ತುಳಸಿ ಗಿಡದ ಬಳಿ ನಾವು ಕೇಸರಿಯನ್ನು ಇಡಬೇಕು. ಕೇಸರಿ ಕೂಡ ವಿಷ್ಣು ದೇವನಿಗೆ ಪ್ರಿಯವಾದ ವಸ್ತುವಾಗಿದೆ. ಈ ರೀತಿ ಇಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ನೆಲೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಲು ಬೆರೆಸಿ ನೀರನ್ನು ಅರ್ಪಿಸಿ. ಆಷಾಡ ಮಾಸದಲ್ಲಿ ತುಳಸಿ ಗಿಡವನ್ನು ಪೂಜಿಸುವುದು ವಿಶೇಷವಾಗಿರುತ್ತದೆ. ಅಂತಹ ಸಂದರ್ಭದಲ್ಲಿ ನಾವು ಆಷಾಡ ಮಾಸದ ಯಾವುದೇ ದಿನದಂದು ಅಥವಾ ಪ್ರತಿನಿತ್ಯವೂ, ಅದರಲ್ಲೂ ಗುರುವಾರದ ದಿನದಂದು ತುಳಸಿ ಗಿಡವನ್ನು ಪೂಜಿಸಬೇಕು. ಈ ಮಾಸದಲ್ಲಿ ಹಾಲಿಗೆ ಸ್ವಲ್ಪ ಹಾಲನ್ನು ಬೆರೆಸಿ ತುಳಸಿ ಗಿಡಕ್ಕೆ ಅರ್ಪಿಸುವುದರಿಂದ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ರೀತಿ ತುಳಸಿಗೆ ಹಾಲು ಬೆರೆಸಿದ ನೀರನ್ನು ಅರ್ಪಿಸುವುದರಿಂದ ಮನೆಯಲ್ಲಿ ಸಮೃದ್ಧಿಯು ನೆಲೆಯಾಗುತ್ತದೆ. ಹಣಕಾಸಿನ ಸಮಸ್ಯೆಗಳು ಪರಿಹಾರವಾಗುವುದು.